ಅಕ್ಕಾರ, ಬಡ ಬಡ ಹೇಳ್ರಿ, ಯಾವ ರೇಂಜ್ದಾಗ ಬೇಕು ನಿಮ್ಗೆ?
ಹೋಗ ಯಪ್ಪ, ನಿನ್ ರೇಂಜ್ ಪಾಂಜ್ ಗೊತ್ತಾಗಲ್ಲ ನಮಗೆಲ್ಲ. ಒಂದೊಂದು ತೆಗಿ ನೋಡು ನಂಗೆ. ಎಲ್ಲ ಒಂದೊಂದು ಕಲರ್, ಎಲ್ಲ ಒಂದೊಂದು ಡಿಸೈನ್, ಎಲ್ಲ ಒಂದೊಂದು ತೆಗಿ.
ಹಂಗಲ್ರಿ ಅಕ್ಕಾರ, ಸುಮ್ಮನೆ ಎಲ್ಲ ತಕ್ಕೊಂತ ಕುಂದ್ರ ಬದ್ಲಿ ನಿಮ್ಗೆ ಯಾವ ಥರ ಬೇಕು ಹೇಳಿದ್ರೆ ಅದು ತೆಗೆದು ಬಿಡ್ತೇನೆ ನಾನು.
ಅಯ್ಯಯ್ಯ, ನಮ್ಗೇನು ಗೊತ್ತಿರ್ತೈತೆ ನಾ ಇಂಥದ ಬಂದಿರ್ತೈತೆ ಅಂತ ಹೇಳಿ? ಎಲ್ಲ ನೋಡುದಪ್ಪ ಒಂದ್ಸರಿ. ಉಷ್ಟು ತೆಗೆದು, ಎಲ್ಲ ತೆಗೆದು ನೋಡಿದೆ ಅಂದ್ರೆ ನಮ್ಗೆ ಇಂಥದ್ದು ಬೇಕಂತ ಗೊತ್ತಾಕತಿ. ತೆಗಿ ಯಪ್ಪ, ಎಲ್ಲ ಬಡ ಬಡ. ಎಷ್ಟೊತ್ತು ಮಾಡ್ತೀಯ ನೀನೊಂದು?
ಅಲ್ರಿ ಅಕ್ಕಾರ, ಯಾವ ರೇಟ್ ಬೇಕು ಅದು ರೇಟ್ ಅದು ಹೇಳ್ರಿ, ಅಂಥ ರೇಟ್ನಾಗ ತೆಗಿತೇನೆ.
ನಮಗೆ ದೀಪಾವಳಿಗೆ ಅಂಗಡಿ ಪೂಜೆ ಕುಟ್ಕೊಳಕ್ ನೋಡಪ್ಪ. ಅಗದಿ ಚಲೋದ್ ಹಂಗ ರೇಷ್ಮಿದ್ ಉಟ್ಕೊಂಡ್ರೆ ಹಂಗ ಪಳ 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 ಹೊಳಿಬೇಕು ನೋಡಿ, ನಾವ ಕಾಣ್ಬೇಕು ಅಂತ ನೋಡಿ ಪೂಜೆದಾಗ.
ರೇಷ್ಮಿದ? ಹಂಗಾದ್ರೆ ಯಾವ ರೇಂಜ್ ತೆಗಿಲಿರಿ? ನಮ್ಮ ಅಂಗಡ್ಯಾಗ ಸ್ಟಾರ್ಟಿಂಗ್ ಅಂದ್ರೆ 50,000 ರೂಪಾಯಿದು ಐತೆ ನೋಡ್ರಿ. ಅಗ್ದಿ ರೇಂಜಿಂದ ಅಂದ್ರೆ 50,000, ಮತ್ತು ಹಂಗೆ ಕೆಳಗೆ ಇಳ್ಕೊಂತ ಹೋಗೋದು.
ಮಗ ನೀನು ಹೋಗ, 50,000 ರೂಪಾಯಿ ಏನು ಉಟ್ಕೊಂಡೇನ ಸೀರೆ ಉಟ್ಕೊಳತ್ತೆ ಮನೆ ಕಟ್ಟತ್ತೇನೆ ನಾನು? ಆಗ 50,000ನ ಏನು 1 ಲಕ್ಷ?
ಮತ್ತು ನೀವ ಬಾಯಿ ಬಿಟ್ಟರೆ ಹೇಳ್ರಿ ನಿಮ್ಗೆ ಯಾವ ರೇಟ್ನಾಗ ಬೇಕಂತ ಹೇಳಿ.
ಹಂಗ ನೀ ತೋರ್ಸ್ಕೊಂತ ಹೋಗಪ್ಪ. ಎದಕ್ಕೆ ಕುಂದಿರ್ತಿರಲ್ಲ, ಖಾಲಿ ಕುಂದಿರ್ತಿರಲ್ಲ ಸುಳ್ಳ. ಹಂಗೆ ತೋರ್ಸ್ಕೊಂತ ಹೋಗ್ಬೇಕು. ಹಂಗ ಮ್ಯಾಲೆ ರೇಂಜ್ ಹಿಡಿದು ಕೆಳಗಿನ ಮಟ್ಟ ತೋರ್ಸ್ಕೊಂತ ಹೋಗ್ಬೇಕು ನೀವು ರೇಟಿನ. ನಾವು ಯಾವ್ದು ಅಂತ ತಗೊಳಾರ.
ಹಂಗಲ್ರಿ ಅಕ್ಕಾರ, ಸುಳ್ಳ ಎಲ್ಲ ತೆಗೆದು ಗುಡ್ಡಿ ಹಾಕೋದಕ್ಕತ್ ನೋಡ್ರಿ, ಅದಕ್ಕೆ ಕೇಳಾಕತ್ತೇನೆ ನಾ.
ಏ ಬಿಡ ಬಿಡ, ನೀ ಅಂತ ಅದೇಪ್ಪ, ನೀನು ವ್ಯಾಪಾರ ಮಾಡವ್ ನೀನು. ಆಗ ನೀನು ಹೋಗ, ಬಿಡ ಬಿಡ, ತೆಗೆದು ಗುಡ್ಡಿ ಏರಿಸ್ಬೇಕು ಅಂದ್ರೆ ಅದು ಸೀರೆ ನೋಡ್ದಂಗ ಆಕತ್ ನಮಗೆ. ಏ ಗಣ ಬೇಸರ ಮಾಡ್ಕೊಳ ಬಿಡ ನೀನು.
ಅಕ್ಕಾರ, ರೇಟರ ಹೇಳ್ರಿಪ್ಪ, ಅದ್ರಾಗ ತೆಗೆದು ಬಿಡ್ತೇನೆ. ಎಷ್ಟು ಬೇಕು ಅಷ್ಟು ತೆಗಿತೇನೆ ಅದ ರೇಟ್ನ್ಯಾಗ.
ಯಾವ ರೇಟ್ನಾಗ ತೆಗಿತಿ ಅಂದ್ರೆ, ನಾವು ಸಾದಾ ಸೀರೆ ಉಟ್ಕೊಳ್ಳಾರಲ್ಪ. ಯಾವ ರೇಟ್ನಾಗ ತೆಗಿತಿ ಅಂದ್ರೆ ಒಂದು 1500 ಒಳಗೆ ತೆಗಿ.
1500 ರೀ? ಅಯ್ಯೋ, ನೀವು ಹೇಳೋದು ನೋಡಿ ಎಲ್ಲೇ ನಾವು 10,000 20,000 ಸೀರೆ ತೊಗೊಂತಿರ್ ಬಿಡು ಅನ್ಕೊಂಡಿದ್ದೆ.
ಹ್ಞೂ ಪಾ, ತಗೊಂತೇವಿ. ತಗೊಂಡು ಮನಿ ಮಠ ಮಾರ್ಕೊಂಡು ಹೋಗ್ತೇವೆ ನಾವು. ಸೀರೆ ಉಟ್ಕೊಂಡು ಕುಂತು ಬಿಡ್ತೇವೆ ಬೀರ್ಯಾಗ. ಅಯ್ಯಯ್ಯ, ಗಣ ತೆಗಿತೀನಿ ಬಿಡ, ನಮ್ಗೆ ಯಾಕೆ ಬೇಕಾದ ಹೇಳೇವಿಲ್ಲ ಈಗ, ಸುಮ್ಮನೆ ತೆಗಿಯತ್ತಾಗ.
ಇದು ನೋಡ್ರಿ ಅಕ್ಕಾರ, ಕರೆಕ್ಟ್ 1500 ರೂಪಾಯಿ ನೋಡ್ರಿ. ಇದು ಒಂದು ಜರಿ ಬಾರ್ಡ್ರ್ ಬರ್ತೈತಿ, ಗ್ರೀನ್ ಕಲರ್ ವರ್ಕ್ ಐತ್ರಿ. ಇದೆಲ್ಲ ಭಾರಿ ಅಗ್ದಿ ಕ್ವಾಲಿಟಿನೂ ಚಲೋ ಐತ್ರಿ, ಉಬ್ಬಂಗಿಲ್ಲ ಸೀರೆ.
ಯವ್ವ ಶಂತಕ, ನಮ್ಮ ನಾಂದಿ ತಂದಾಳಿಂತದ ಹಂಗ ಗುಂಜು ಕಿತ್ತು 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 ಹೋಗೇ ತೋಟು. ಏ ಬ್ಯಾಡ್ ಬಿಡಿದೆ, ಗುಂಜು ಕೀಳ್ತೈತೆ ಅಂತಿದೆ. ಒಂದು ಈಟ್ ಎಲ್ಲಾರ ಸಿಕ್ಕೊಂತಂದ್ರೆ ಸಿಬ್ಕ್ಯಾಗ ಗಿಬ್ಕ್ಯಾಗ ಕಂಟ್ಯಾಗ ಹೋಗಪ್ಪ, ಓಟು ಕಿತ್ತು ಹೋತಂದ್ರೆ ಏನು ಮಾಡೋದು? ದಾರ ಅರಸ್ಕೊಂಡ್ ಕುಂದ್ರು ನಮ್ಮ ಮನ್ಯಾಗ.
ಅಕ್ಕಾರ, ಈ ಸೀರೆ ನಮ್ಮ ಕಡೆ ಅಂದಾಜ್ ಅಂದಾಜ್ ಅಂದ್ರೆ ಒಂದು 10-20 ಸಾವಿರ ಸೀರೆ ಹೋಗ್ಯಾವ್ರಿ. ಅಗ್ದಿ ಚಲೋ ಕ್ವಾಲಿಟಿ ಇದು. ತೊಗೊಂಡರ ಹೋಗಿರಿ ನೀವು ಒಮ್ಮೆ, ಗೊತ್ತಾಕತ್ ನಿಮಗೆ.
ತಗೊಂಡು ಹೋದ್ಮೇಲೆ ಏನು ಗೊತ್ತಾಕತಿ? ಓಟು ಗುಂಜು ಕಿತ್ರ ಏನು ಮಾಡ್ಲಿ? ಕೊಳ್ಳ ಸುತ್ಕೊಳ್ಳೇನ? ಏ ಬ್ಯಾಡಪ್ಪ, ಬೇರೆ ತೋರಿಸ್ತಂಗ.
ಇದು ನೋಡ್ರಿ, ಇದು ಇದು ಸ್ವಲ್ಪ ಡಿಫ್ರೆಂಟ್. ಇದು ಫುಲ್ ಜರಿ ಬರ್ತೈತಿ. ಇದು ಫುಲ್ ಸೀರೆ ತುಂಬ ಜರಿ ಅಂದ್ರೆ ಜರಿ.
ಫುಲ್ ಜರಿ ಜರಿ ಅಂದ್ರೆ ಉಟ್ಕೊಂಡು ಜಾರಿ ಬೀಳ್ತೇವೆ ಮತ್ತೆ ನಾವು ಹೆಂಗ?
ಹಂಗಲ್ರಿ ಅಕ್ಕಾರ, ಜರಿ ಅಂದ್ರೆ ಏನ ಅದೊಂಥರ ಹಿಂಗೆ ಗೋಲ್ಡನ್ ದಾರದ ಗತೆ ಇರ್ತೈತಲ್ಲ, ಅದದು ಬಂಗಾರ ದಾರದ ಗತೆ ಕಾಣ್ತೈತ್ರಿ ಅಂಥದದು.
ಹೌದಾ? ಅಂದ್ರ ಬಿಡಪ್ಪ, ಯಾಕ ನೀನ್ ಅಂಗಡ್ಯಾಗ ಸೀರೆನ ತಗೊಳಂಗ ಆಗಲ್ತ. ತೆಗೆದ್ ತೆಗೆದು ಒಯ್ಯವಲ್ಲಿ ನೀನ್ ಹಂಗ ಗುಡ್ಡಿಗಟ್ಲೆ ಗುಡ್ಡಿ ಹಾಕ್ಬೇಕು, ಅವನ್ನ ತೆಗೆದು ತೆಗೆದು ಬೀಸ್ಬೇಕು ಹಂಗ. ನೀ ಎಲ್ಲಾರ ಒಂದೊಂದು ಎರಡು ಎರಡು ಒಂದ್ ತೆಗಿತಿದಿ ಎರಡು ಮುಚ್ಚಿಡ್ತಿದಿ, ಒಂದ್ ತೆಗಿತಿದಿ ಎರಡು ಮುಚ್ಚಿಡ್ತಿದಿ, ಹಿಂಗ್ ಮಾಡಿದ್ರೆ ನಮ್ಗೆ ತಗೊಳಂಗ ಆಗಲ್ಪ.
ಹಂಗಲ್ರಿ ಅಕ್ಕಾರ, ಆಳಿಲ್ರಿ, ಉಷ್ಟು ತೆಗದ್ ತೆಗದ್ ಗುಡ್ಡಿ ಹಾಕಿದ್ವಿ ಅಂದ್ರಿ ಇಲ್ಲಿ ಮಡಚು ತೊಂದ್ರೆ ಆಕತ್ರಿ ನಮಗೆ. ಮತ್ತೆ ಒಮ್ಮೆ ಗಿರಾಕಿ ಬಂದ್ವು ಅಂದ್ರೆ ಭಾಳ ತೊಂದ್ರೆ ಆಕತ್ರಿ.
ಅಯ್ಯಯ್ಯ, ಇಷ್ಟು ದೊಡ್ಡ ಅಂಗಡಿ ಐತಿ, ಆಳ್ ಇಟ್ಕೊಳಕ್ಕಾಗಿಲ್ಲ ನಿಮಗೆ? ಒಂದ್ ಎಂತ ವ್ಯಾಪಾರ ಮಾಡ್ತೀರಿ? ನಮ್ಮ ಕಡೆ ತಗೊಂತಾರಲ್ಲ ಒಂದೊಂದ್ ಸೀರೆಗೆ ಹಂಗ ಒಂದೊಂದ್ 1000 ರೂಪಾಯಿ ಜಾಸ್ತಿ ಕೊಡ್ಬೇಕು ಪಗಾರ. ಪಗಾರ ಕೊಟ್ಟು ಇಟ್ಕೋಬೇಕಪ್ಪ.
ಅಕ್ಕಾರ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕುಂದ್ರಬೇಡ್ರಿ. ಈಗ ಸೀರೆ ನಿಮಗೆ ಇದೇ ರೇಂಜ್ನ್ಯಾಗ ನೋಡ್ರಿ, ಇರುವ ಇವ ಇಷ್ಟ ಅದಾವ ನೋಡ್ರಿ, ನಾಲ್ಕೈದು ಕಲರ್. ತೊಗೊಂಡ್ರೆ ತಗೋರಿ, ಬಿಟ್ರೆ ಬಿಡ್ರಿ ತಕ್.
ಅಯ್ಯಯ್ಯ, ನೀ ಮಾತಾಡ್ತೀಯ ವ್ಯಾಪಾರ ಮಾಡೋರು ಕೊಟ್ಟಾಗ? ಮನುಷ್ಯರ ಮಂದಿ ಕಂಡಿ ಇಲ್ಲಿ ನೀನು.
ಅಲ್ರಿ ಮತ್ತೆ ಸುಮ್ಮನೆ ತಗೋವಲ್ರಿ ಬಿಡುವಲ್ರಿ, ಬ್ಯಾರೆ ಗಿರಾಕಿರಿ ಬಂದಾವಲ್ಲಿ ಹೋಗಿ ಸುಮ್ಮನೆ ಅಲ್ಲಾರ ಕೊಡ್ತೇನೆ ನಾನು. ನೀವು ತೊಗೊಂತಿದ್ರು ತಗೋರಿಲ್ಲ, ಸುಮ್ಮನೆ ಬಿಟ್ಟು ಬಿಡ್ರಿ ತಾಗ.
ಅಯ್ಯಯ್ಯಪ್ಪ, ಯಾಗಿರಾಕಿದ್ದಾವು ಬಂದಾಗಿಂದ ಅಲ್ಲಿ ಹಿಂದೆ ಒಂದಿಬ್ರು ಕುಂತಾರ ನೋಡು, ಬಿಟ್ರ ಖಾಲಿ ನನ್ನ ಹೊಡ್ಕೊಂಡ್ ಕುಂತೀರಿ. ಬಂದಿದ್ದ ನಾವು ಪಾಪ ಅಂತ ಅಂಗಡಿಗೆ ಮತ್ತೆ ನಮಗ ಮಾತಾಡ್ತೀನ?
ಯಾಕಂದ್ರೆ ಈಗ ಸೀರೆ ತೊಗೊಳೋರು ಇಲ್ಲಿ ನೀವು ಸುಳ್ಳ ತಾಗ ಒಟ ಒಟ ಹಚ್ಚಬೇಡ್ರಿ, ತೋರಿಸ್ಲೇಬೇಡ ಹೇಳ್ರಿ ತಾಗ. ಆ ಕಡೆ ಓಸು ಗುಡ್ಡಿ ತಗ್ಸಿದ್ರಿ, ಅತ್ತಾಗೂ ತಗೋಲಿಲ್ಲ. ಇಲ್ಲಿ ಬಂದ್ರಿ ಈ ಕಡೆ ಇದಕ್ಕೆ ಇಲ್ಲೂ ತಗೋವಲ್ರಿ.
ಹಾ ತೆಗಿ ತೆಗಿ, ಇನ್ನೊಂದೆರಡ ತಗೊಂತೇವಿ. ಎಷ್ಟು ಮಾತಾಡ್ತೀಯಪ್ಪ?
ಈ ಸೀರೆ ಒಳಗಿಡ್ತೇನೆ ನೋಡ್ರಿ, ಬ್ಯಾಡು ಬ್ಯಾಡ ಅಂದ್ರೆ ಈ ಕಲರ್ ನೋಡ್ಕೋರಿ ಈಗ ಹೊಸಾದು.
ಅಯ್ಯೋ ಅಯ್ಯೋ, ಎಲ್ಲಿ ನೀನು ಸೀರೆ ಕದ್ಕೊಂಡು ಹೋಗ್ಯ ಅನ್ನೋರಂಗ ಮಾಡ್ತಿ ಬಿಡು ನೀನು. ಇಡಪ್ಪ ಒಳಗಿಡು, ಮೊದಲು ಮುಚ್ಚಿಡು, ಚಾವಿ ಹಾಕಿ ಬಿಡೋಕ್.
ಇದ ನೋಡ್ರಿ ನಮ್ಮ ಕಡೆ ಈ ರೇಂಜ್ನಾಗ ಇರೋದು ಲಾಸ್ಟ್ ಸೀರೆ ಇದು. ನೀವು ಅಕ್ಕಾರ ತೊಗೊಂಡ್ರು ತಗೋರಿ, ಬಿಟ್ರಿ ಬಿಡ್ರಿ, ಅಭ್ಯಂತರ ಏನೂ ಇಲ್ಲ ನಮ್ದು. ಇದ ಕಡೆ ಸೀರಿಪ ನೋಡ್ರಿ, ನಿಮ್ಮ ಇಷ್ಟ.
ಪರ್ಕ ದೇಶ ಐತ್ ತೋರ ಕಲರ್ ಇರುವಂತ ಕಲ ಇದ ತಗೋಕ್ ಮಾಡ್ಯ ನೋಡ, ಏನಂತಿ? ದೇಶ ತಗೋ. ಅವ ಹಂಗ 1500 ಅನ್ನೋದಕ್ಕೆ 1500 ಕೊಡಾಕ್ ಹೋಗ್ಬೇಡ ನೀನು, ಗೊತ್ತಲ್ಲ ನಿಂಗೆ ಚೌಕಾಸಿ ಮಾಡೋದು. ಗಜ್ಜಿ ಹೆಂಗ್ಲೇ ಇರ್ಲೇನ? ತಗೋ, ಚಂದ ಐತ್ ನೋಡು, ನಮ್ನಿ ಬಳ್ಳಿ ಬಳ್ಳಿ ಗತಿ ಐತಿ, ಚಂದ ಐತು, ನಿಂಗೆ ಚಂದ ಕಾಣ್ತೈತೋ, ಬೆಳ್ಳಗದೀನಿ. ಎಷ್ಟು ಕೊಡ್ತೀರಿ ಇದು? ಏನು ರೇಟ್ ಹೇಳ್ರಿ ಈಗ ಹೇಳ್ರಿ.
ಅಲ್ರಿ ಅಕ್ಕಾರ, ಆಗಲೆಕ್ಕ 1500 ರೂಪಾಯ್ದು ತೆಗಿ ಅಂದ್ರಿ, ಈಗ 1500 ರೂಪಾಯಿ ತೆಗೆದು ಕೊಟ್ಟೇನಿ, ಮತ್ತೇನು ರೇಟ್ ಅನ್ನತ್ತಿರಲ್ಲ? ಅದ ರೇಟ, ಒಂದೇ ರೇಟ 1500 ರೂಪಾಯಿ.
ಹಾಂ, ಒಂದೇ ರೇಟಾ? ಅಯ್ಯಯ್ಯ, ಬೇಷತಿ ಬಿಡು ನೀ. ನಾವೇನು ಪಾಪ ಸೀರೆ ಅಂಗಡಿಗೆ ಅಡ್ಡಾಡೇ ಇಲ್ಲ ನೋಡಿ, ಇವತ್ತು ಬಂದೇವು ನಾವು ಹುಬ್ಬಳ್ಳಿಗೆ. ಅಯ್ಯ ಬಿಡಯಪ್ಪ, ಯಾರನ್ನ ನಕ್ಷಿ ನೀ 1500 ಅನ್ನೋದಕ್ಕೆ 1500 ಕೊಟ್ಟು ಹೋಗ್ತಾನೆ ನಿನಗೆ. ಹೇಳ ಹೇಳ, ಏನ ಹೆಚ್ಚು ಕಡಿಮೆ ಮಾಡ್ಕೋಬೇಕ ವ್ಯಾಪಾರ ಅಂದ್ರೆ.
ಹೇಳ್ರಿ ನಿಮ್ದು ರೇಟ್ ಎಷ್ಟು ಹೇಳ್ರಿ ಲಾಸ್ಟ್.
ಏ ಹೋಗಯಪ್ಪ, ನಾವ್ಯಾಕೆ ಹೇಳೋಣ? ನಿನ್ನ ಅಂಗಡಿ ನಿನ್ನ ಸೀರೆ, ನೀ ಹೇಳ್ಬೇಕು ರೇಟ್.
ಹೇಳಾಕತ್ತೇನಲ್ರಿಪ್ಪ 1500 ರೂಪಾಯಿ ಅಂಥೇಳಿ, ಮತ್ತು ಹೊಳಮಳ ಹೊಳಮಳ ಅದ ಚೌಕಾಶಿ ಮಾಡತ್ತೀರಿ. ಆತ್ ತೋರ್ಪ, ನಮಗೂ ಬೇಡ ನಿಮಗೂ ಬೇಡ, 1400 ರೂಪಾಯಿ ಕೊಟ್ಟು ಬಿಡ್ರಿ. ಯಾರಿಗೂ ಕೊಟ್ಟಿಲ್ರಿ, ನಿಮಗಂತ ಹೇಳ್ಕೊಡತ್ತೇನೆ ಅಷ್ಟೆ.
ಅಯ್ಯ ಹೋಗಯಪ್ಪ, ನಮಗೂ ಬೇಡ ನಿಮಗೂ ಬೇಡ, ನಿನಗೆ ಬೇಕಾದ್ರೆ ಬೇಡ ಅಂದ್ರೆ ಬಿಡು, ನಮಗೆ ರೊಕ್ಕ ಬೇಕಯ್ಯಪ್ಪ, ಉಳ್ಸಾರ ನಾವು. 1400? ಹೋಗ ಹೋಗ, ಆಗೋದಿಲ್ಲಪ್ಪ. 1400 ರೂಪಾಯ ತೀರ ಭಾಳ ಆತಿದೆ.
ಅಕ್ಕಾರ ಒಂದುದಿಲ್ಲ ತೋರಿ ವ್ಯಾಪಾರ, ನಮ್ಮ ಅಂಗಡ್ಯಾಗ ನಿಮ್ಮ ರೇಟಿನ ಸೀರೆ ಇಲ್ಲ ತಗೋರಿಪ್ಪ.
ಏ ಅದೇಂಗೆ ಮಾತಾಡ್ತೀಯಪ್ಪ ನೀನು? ನಾವೇನು ರೊಕ್ಕ ಇಲ್ದಾರ ಬಿದ್ಯಾಗ ಬಿದ್ದಾರ ಮಾಡಿ ನೀನು ಹೆಂಗ?
ಕಡಿಮೆ ಮಾಡ್ರಿ ಇನ್ನೊಂದಿಟ್ಟ. ನಿಮ್ಮ ಅಂಗಡಿಗೆ ಬರೋದು ನಾವು ಹಗಲಿ ಮುಗಲಿ ಎಲ್ಲಿ ಹೋಗಂಗಿಲ್ಲ ನಾವು.
ಅಕ್ಕಾರ ಈ ಸಲ ಹೇಳೋ ರೇಟ್ ಲಾಸ್ಟ್ ನೋಡ್ರಿ, ನಾ ಇದ್ರಕ್ಕಿಂತ ಕಡಿಮೆನೂ ಆಗಂಗಿಲ್ಲ ನನಗೆ, ಮತ್ತೆ ನಾ ಹೊಳ್ಳಿ ಮಾತಾಡಂಗೇ ಇಲ್ಲ. ಲಾಸ್ಟ್ ಅಂದ್ರೆ 1300 ರೂಪಾಯಿ ಕೊಟ್ಬಿಡ್ರಿ.
ಏ ಇಲ್ಲ ಬಿಡಪ್ಪ, ಆಗೋದಿಲ್ಲ ಬಿಡಿ, ಒಂದಂಗಿಲ್ಲ ಸರಿ. ಎಲ್ಲಿ 1300? ನಾ ಕೇಳ್ತಾನೆ ನೋಡಿ, ಲಾಸ್ಟ್ 500 ರೂಪಾಯಿ ನೋಡಿ. 500 ರೂಪಾಯಿ ಮೇಲೆ 1 ರೂಪಾಯಿ ಕೊಡೋದಿಲ್ಲ ನಾನು. ಬೇಕಂದ್ರೆ ಕೊಡು, ಸಾಕಂದ್ರೆ ಬಿಡು.
500 ರೀ? ಹೋಗ್ರಿಪ್ಪ, ಹೋಟೆಲ್ನಾಗ ಒಮ್ಮೆ ತಿನ್ನಕ್ಕೆ ಹೋದ್ರೆ ಎರಡು ಗೋಬಿ ತೊಗೊಂಡ್ರೆ 500 ರೂಪಾಯಿ ಆಕತಿ. ಹಾಂ, 500 ರೂಪಾಯಿ ಕೊಡ್ತೀರಾ ಈ ಸೀರೆಗೆ? ಹೋಗ್ರಿ, ಅಂಥವು ಯಾವ ಅಂಗಡಿ ಇದ್ರೆ ಹುಡುಕ್ ಹೋಗ್ರಿ ಇಲ್ಲೇ.
ಕೊಡೋದಿಲ್ಲ ನೀನು?
ಏ ಆಗೋದಿಲ್ರಿಪ್ಪ, ಸುಮ್ಮನೆ ಇದು ಮಾಡಕ್ಕೆ ಹೋಗ್ಬೇಡ್ರಿ ನಮಗೆ ನೀವು ಕಿರಿಕಿರಿ ವ್ಯಾಪಾರದಾಗ. ಏ ತೆಗ್ದಿಡ್ಲೇ ಇದು ಸೀರೆ ತೆಗ್ದಿಡ್ ಒಳಗೆ.
ಏ ಹೆಂಗೆ ಮರ್ಯಾದಿಲ್ದಂಗೆ ಮಾತಾಡ್ತೀಯಪ್ಪ ನೀನು? ಅಯ್ಯೋ ದೇವ್ರ, ಮನುಷ್ಯರನ್ನ ಕಂಡಿ ಇಲ್ಲ ಅಂದ್ರೆ.
ಹೌದಾ? ಬಾ, ಬಂದೆ ತಡಿ, ಬಂದೆ ಬಂದೆ.
ಅಕ್ಕಾರ ಮೊದಲು ಹೋಗ್ರಿಪ್ಪ, ಮೊದ್ಲ ಅಲ್ಲಿ ಅರ್ಬಿ ಮೇಲೆ ಕುಂತಾಳಕಿ ಹೊಸ ಸೀರೆ ಮೇಲೆ ಒಯ್ದಿದ್ದಾಳೆ. ಹೇಳದಾತ್ತೀನಿ ಕುಂದ್ರಸ್ಬೇಡ್ರಿ ಕುಂದ್ರಸ್ಬೇಡ್ರಿ, ಹುಡುಗರ್ನ ಕೇಳುದಿಲ್ರಿಪ್ಪ, ಗಣ ಮಂಡ ನೀವು.
ಏ ಹಂಗ ಅಂತತಿ ಹೆಂಗಿಲ್ಲ ಬಿಡಪ್ಪ. ಯೋ ನೀನು ಹೊಸ ಸೀರೆ ಮೇಲೆ ಒಯ್ದೆ? ಥೋ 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 ಥೋ, ಏನಾತ್ವಾ ಕೆಳಗಿಳಿದ್ ಬಾ, ನಾನು ಬರ್ತೇನೆ ತಡಿ.
ಅಕ್ಕಾರ ನಿಮಗೆ ಬಂದಾಗಿಂದ ಹೇಳಿದೆ ರೀ ನಾನು, ಕುಂದ್ರಸ್ಬೇಡ್ರಿ ಕುಂದ್ರಸ್ಬೇಡ್ರಿ ಅಂತೇಳಿ. ಹೊಸ ಸೀರೆ ಹಾಳಿಗೆಡ್ಬಿಟ್ರಿ ನೋಡು.
ಏ ಯಪ್ಪ, ಸಣ್ಣ ಹುಡುಗರು ತಗೋ, ಹಂಗ ಏನಾಗೋದಿಲ್ಲ ತಗೋ. ಏನೋ ಮಾಡಿಸ್ತಿರಲ್ಲ ಕ್ಲೀನಿಂಗ ಮಾಡಿಸ್ರಿ. ಹಾ, ನಿಮ್ಮ ಮನ್ಯಾಗ ಒಯ್ದ್ರ ಹಂಗ ಮಾಡ್ತೀರ? ಹಾ, ಮಾಡಬಾರ್ದಂಗ ಮಕ್ಕಳ ಮರಿಗೆ.
ಏನು ಮಾತಾಡ್ತೀರಿ ನೀವು?
ಏ ಅದೇನ್ ಕೆಟ್ಟಲ್ ತಗೋ, ಮಕ್ಳು ಮರಿ ಹುಚ್ಚು ಒಯ್ಬೇಕು ಅಂಗಡ್ಯಾಗ ಅಂದ್ರೆ ನಿಮ್ಗ ವ್ಯಾಪಾರ ಜಾಸ್ತಿ ಆಕತಿ. ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ ಅವ್ರ ಹೆಣ್ಮಕ್ಳು.
ಅಕ್ಕಾರ ಮೊದಲ ಹುಡುಗರ್ನ ಇಳಿಸ್ರಿಪ್ಪ ನೀವು. ಏನು ಮಾತಾಡ್ತೀರಿ ನಂಗೆ ಅರ್ಥ ಆಗತ್ತಿಲ್ಲ. ಸಂಡಾಸು ಗಿಂಡಾಸ್ ಮಾಡಿಗಿಡಿ ಅವು ಸುಮ್ಮನೆ ಓಸು ಸೀರೆ ಹಾಳಿಗೆಡುತ್ತೀರಿ ನೀವು ನಮ್ಮ, ಇಳಿಸ್ರಿ.
ಏ ಮಕ್ಕಳು ಇಲ್ಲಿ ಬಿಡ ನಿನಗೆ ಹಂಗಾದ್ರೆ. ಹಿಂಗೆ ಮಾಡ್ತಿ ಅಂದ್ರೆ ನೀ ಮಂದಿ ಮಕ್ಕಳು ನೋಡಿದ್ರೆ ಮಕ್ಕಳಾಗಿರಕ್ಕಿಲ್ಲ ನಿನಗೆ.
ಮಕ್ಕಳ ದೇವ್ರ ಸಮಾನ ಗೊತ್ತೈತಿಲ್ಲ ನಿನಗ? ಏನೋ ಪದ್ಧತಿಗಳು ಗೊತ್ತಿರ್ಬೇಕಲ್ಲ ನಿಮಗ.
ಅಕ್ಕಾರ ನೀವು ವ್ಯಾಪಾರ ಮಾಡೋದು ಬೇಡ ನಮ್ಗೆ ಏನು ನಮ್ಮ ಅಂಗಡ್ಯಾಗ ನೀವು ತೊಗೊಳ್ಳೋ 500 ರೂಪಾಯಿ ಸೀರೆಗೆ ಓಸು ಕಾಸ್ಟ್ಲಿ ಸೀರೆ ಮೇಲೆ ಹೆಲ್ಸ್ಕೊಳಕ್ಕೆ ರೆಡಿ ಇಲ್ರಿ ಇಲ್ಲಿ ನಾನು. ತೊಗೊಂಡು ಹೋಗ್ರಿ ತಾಕ, ಹುಡುಗರು ಕರ್ಕೊಂಡು ಹೋಗ್ರಿ ತಾಕ.
ಶಂತಕ ನಡಿಯ ಹೋಗುನ್ ನಡಿ. ಏನು ತೀರಾ ಮರ್ಯಾದೆ ಕಳ್ಯಾಕತ್ತಾನ ಈ ಮನುಷ್ಯ. ಈ ಅಂಗಡಿಗೆ ಬಂದು ಭಾಳ ಮರ್ಯಾದೆ ಸಿಕ್ತ ನಮ್ ನಡಿ ಹೋಗುನ್.
ಬಾರ್ವಾ, ಇಳಿ ಕೆಳಗಿಳಿ. ನೀ ಯಾಕೋ ಹಿಂಗ್ಯಾಕೆ ಸಪ್ಪು ಕುಂತಿ? ಏನಾತೇವ? ಯಮ್ಮ, ನಾ ಚಂದ ಚಿಲ್ಲೆ ಮಾಡೀನಿ.
ಯಪ್ಪ ಅಯ್ಯೋ ದೇವ್ರೇ, 500 ರೂಪಾಯಿ ಸೀರೆ ಸತ್ಯಾನಾಶ ಮಾಡಿದ್ರು ನನ್ನ ಅಂಗಡಿನ.
ಯಾರೆಲ್ಲ ವಿಡಿಯೋ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ನಾವು ಯಾವುದೇ ವಿಡಿಯೋ ಮಾಡಿದ್ರು ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ.